ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಮಕರ ರಾಶಿಯವರ ಫೆಬ್ರವರಿ ತಿಂಗಳ ಗೋಚಾರ ಫಲಾಫಲ ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದೆ. ವೀಕ್ಷಕರೇ, ಮಕರ ರಾಶಿಯವರಿಗೆ ಗುರುಬಲ ಇರುವ ಕಾರಣ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಅನುಕೂಲಗಳಾಗ್ತಕ್ಕಂಥ ಅವಕಾಶಗಳು ತುಂಬ ಹೆಚ್ಚಾಗಿ ಇದೆ. ಹಾಗೆ ವಿವಾಹಾದಿ ಶುಭ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದಾಗಿರಲಿ, ಮನೆ ಕಟ್ತಕ್ಕಂಥ ವಿಚಾರಗಳಲ್ಲಾಗಿರಲಿ, ವಾಹನ ತೆಗಿತಕ್ಕಂಥದ್ದು, ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡೋದಕ್ಕೆ ತುಂಬ ಉತ್ತಮವಾದಂಥ ಸಮಯ ನಿಮ್ಮದಾಗಿದೆ. ಈ ಅವಕಾಶವನ್ನು ಸರಿಯಾದ ರೀತಿಯಲ್ಲಿ ಪರಿಪೂರ್ಣವಾಗಿ ಬಳಸ್ಕೊಂತಕ್ಕಂಥದ್ದು ಬಹಳ ಉತ್ತಮ. ತುಂಬ ಉತ್ತಮವಾದಂಥ ಸಮಯ ಆಗಿದೆ. ವಿದೇಶ ಪ್ರಯಾಣಕ್ಕೂ ಅವಕಾಶಗಳಿದೆ. ಹಾಗೆ ಹಣಕಾಸಿನ ವಿಚಾರಗಳಲ್ಲೂ ಸಹ ತುಂಬ ಅನುಕೂಲಗಳು ಕೂಡಿ ಬರೋ ಸಾಧ್ಯತೆ ಹೆಚ್ಚಾಗಿ ಇದೆ. ಈ ರಾಶಿಯವರು ವಿಶೇಷವಾಗಿ ತಾವು ಮಾಡ್ತಕ್ಕಂಥ ವ್ಯಾಪಾರ ವ್ಯವಹಾರಗಳಲ್ಲಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊತಕ್ಕಂಥದ್ದು ಬಹಳ ಉತ್ತಮ. ಕೆಲವೊಂದು ವಿಚಾರಗಳಲ್ಲಿ ಭೂಮಿಗೆ ಸಂಬಂಧಪಟ್ಟ ವಿಚಾರ ಆಗಿರ್ಬೋದು, ಕೋರ್ಟ್ ಕೇಸ್ಗಳಾಗಿರ್ಬೋದು, ಅಥವಾ ಇನ್ನಿತರ ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿನ ಎಚ್ಚರಿಕೆ ವಹಿಸ್ತಕ್ಕಂಥದ್ದು ಬಹಳ ಉತ್ತಮ. ಏಕೆ ಅಂತ ಅಂದರೆ ಅದರಿಂದ ನೀವು ತೆಗೆದುಕೊತಕ್ಕಂಥ ಗಡಿಬಿಡಿಯ ನಿರ್ಧಾರ ನಿಮಗೆ ತೊಂದರೆಗೆ ಸಿಲುಕಿಸೋದು ಬೇಡ, ತುಂಬ ಎಚ್ಚರಿಕೆ ವಹಿಸಿ. ಹಾಗೆ ಕುಟುಂಬದ ಹಿರಿಯರೊಂದಿಗೆ ಯಾವುದೇ ರೀತಿಯ ಬೇಸರ ಮಾಡ್ಕೊಂಡಂಗೆ ಅವರ ಇಷ್ಟಾರ್ಥಗಳಿಗೆ, ಅವರ ಸಲಹೆ ಸೂಚನೆಗಳಿಗೆ ಬೆಲೆ ಕೊಡ್ತಕ್ಕಂಥದ್ದು ಬಹಳ ಉತ್ತಮ. ಹಾಗೆ ನೀವು ಮಾತಾಡ್ತಕ್ಕಂಥ ಒಂದು ಬರದಲ್ಲಿ ಮಾತಿನ ತಪ್ಪಾಗಿ ಸಿಕ್ಕಿ ಹಾಕಿಕೊಳ್ಳುವ ಸಾಧ್ಯತೆಗಳಿರೋದ್ರಿಂದ ಎಚ್ಚರಿಕೆಯನ್ನು ವಹಿಸಿ. ನಿಮ್ಮ ರಾಶಿಗೆ ಶನಿ ಭಗವಾನರು ಮುಂದಿನ ತಿಂಗಳು ಬಿಡುಗಡೆ ಆಗ್ತಾ ಇದ್ದಾರೆ. ಸಾಡೆ ಸಾತಿಯ ಅಂತಿಮ ಸಮಯ ನಿಮಗೆ ನಡೀತಾ ಇದೆ. ಆದರೆ ಗುರುಬಲ ಇರೋದ್ರಿಂದ ನಾಗದೋಷದ ಎಫೆಕ್ಟು ಸಹ ಸ್ವಲ್ಪ ಕಡಿಮೆ ಇರೋದ್ರಿಂದ ನೀವು ಎಲ್ಲ ರಂಗಗಳಲ್ಲೂ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಯಶಸ್ಸನ್ನು ಸಾಧಿಸಲಿಕ್ಕೆ ತುಂಬ ಅವಕಾಶ ಸಾಧ್ಯತೆಗಳು ಹೆಚ್ಚಾಗಿ ಇರೋದ್ರಿಂದ ಈ ಅವಕಾಶವನ್ನು ಬಳಕೆ ಮಾಡಿಕೊಳ್ಳಿ. ಯಾರಾದರೂ ನಿಮಗೆ ದೂರದಿಂದ ಹಣ ಕೊಡ್ತಕ್ಕಂಥವ್ರಾಗಿದ್ದರೆ ಅಥವಾ ನಿಮ್ಮ ಸ್ನೇಹಿತರ ಬಳಗದಲ್ಲಿ ಯಾರಾದರೂ ಹಣ ಕೊಡ್ತಕ್ಕಂಥವ್ರಾದರೆ ಆ ವಿಚಾರಗಳ ಬಗ್ಗೆ ಸ್ವಲ್ಪ ಯೋಚಿಸಿ ಸರಿಯಾದ ನಿರ್ಧಾರ ತೆಗೆದುಕೊಂಬುದು ಉತ್ತಮ. ನಿಮ್ಮ ವ್ಯಾಪಾರ ವ್ಯವಹಾರದ ಸೀಕ್ರೆಟನ್ನು ಬಿಟ್ಕೊಡ್ಬಾರ್ದು. ಹಾಗೆ ನೋಡಿಕೊಂಡು ಸರಿಯಾದ ರೀತಿಯಲ್ಲಿ ಪರಿಹಾರ ಮಾಡ್ಕೊಂಬೋದು ಭಾಳ ಉತ್ತಮ. ಇನ್ನು ವಿಶೇಷವಾಗಿ ಈ ತಿಂಗಳಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಏನೋ ಕಿರಿಕಿರಿ ಆಗ್ತಾ ಇದೆ ಅಥವಾ ತಡೆ ಆಗ್ತಾ ಇದೆ ಅಂತೇಳಿ ಕಂಡುಬಂದಂಥ ಒಂದು ಸಂದರ್ಭದಲ್ಲಿ ವಿಷ್ಣುವಿನ ದೇವಾಲಯದಲ್ಲಿ ಅಥವಾ ಈಶ್ವರನ ದೇವಾಲಯಗಳಲ್ಲಿ ಗುರುವಾರಗಳಂದು ಪೂಜೆ ಕೊಡ್ತಕ್ಕಂಥದ್ದು ಬಹಳ ಉತ್ತಮ. ಹಾಗೆ ಸಾಡೆ ಸಾತಿಯ ಅಂತಿಮ ಸಮಯ ಆಗಿರೋದ್ರಿಂದ ಶನಿ ದೋಷದ ಪರಿಹಾರಕ್ಕಾಗಿ ಶನಿವಾರಗಳಂದು ಶನಿ ಭಗವಾನರ ದೇವಸ್ಥಾನದಲ್ಲಿ ಬನ್ನಿ ಪತ್ರೆ, ಬಿಲ್ವ ಪತ್ರೆ, ಇತರೆ ಪೂಜಾ ಸಾಮಗ್ರಿಗಳನ್ನು ಸಮರ್ಪಿಸಿ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿಸಿ. ಹಾಗೆ ಶನಿದೇವರ ದೇವಾಲಯದಲ್ಲಿ ಓಂ ಶಂ ಶನೇಶ್ವರಾಯ ನಮಃ ಅಂತ ಹೇಳಿ ಎಂಟು ಸುತ್ತು ಪ್ರದಕ್ಷಿಣೆ ಹಾಕಿ, ಅಲ್ಲೇ ನವಗ್ರಹಗಳು ಇದ್ದಾಗ ಓಂ ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ ಅಂತೇಳಿ ಒಂಬತ್ತು ಸುತ್ತು ಶ್ರದ್ಧಾಭಕ್ತಿಯಿಂದ ಪ್ರದಕ್ಷಿಣೆ ಹಾಕಿ ಕೈ ಮುಗಿದು ನಿಂತುಕೊಂಡೇ ಪ್ರಾರ್ಥನೆ ಮಾಡ್ಕೋಬೇಕು. ಶನಿದೇವರ ದೇವಸ್ಥಾನದಲ್ಲಿ ಅಡ್ಡ ಬೀಳೋದು ಅಷ್ಟೊಂದು ಒಳ್ಳೆಯದಲ್ಲ. ಹಾಗೆ ಶನಿವಾರಗಳಂದು ಯಾವುದೇ ರೀತಿಯ ಹೊಸ ವ್ಯಾಪಾರ ವ್ಯವಹಾರಗಳಿಗೆ ಉತ್ತಮ ಆಗಿ ಇರೋದಿಲ್ಲ. ಶುಕ್ರವಾರ, ಬುಧವಾರ ಅಥವಾ ಗುರುವಾರಗಳಂದು ನಿಮ್ಮ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ಕೊಂಬೋದು ಭಾಳ ಉತ್ತಮ. ಹಾಗೆ ಶನಿವಾರ ದಿವಸ ಕಟಿಂಗ್ ಶೇವಿಂಗ್ ಮಾಡಿಸ್ಬಾರ್ದು. ದೂರ ಪ್ರಯಾಣ ಹೋಗುವಾಗ ಎಚ್ಚರಿಕೆ ವಹಿಸಿ, ರಾತ್ರಿ ಪ್ರಯಾಣಗಳಲ್ಲಿಯೂ ಜಾಗ್ರತೆ ವಹಿಸಿ. ಶನಿವಾರಗಳಂದು ಗಡಿಬಿಡಿಯ ಸಮಯಗಳಲ್ಲಿ ನಿಮ್ಮ ಒಡವೆ ವಸ್ತ್ರಗಳ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನ ಹರಿಸ್ತಕ್ಕಂಥದ್ದು ಬಹಳ ಉತ್ತಮ. ಆಂಜನೇಯನ ದೇವಸ್ಥಾನ, ಈಶ್ವರನ ದೇವಸ್ಥಾನ, ಗಣಪತಿ ದೇವರ ದೇವಸ್ಥಾನ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಮಹಾಕಾಳಿ ದೇವಿ ದೇವಾಲಯಗಳಲ್ಲಿ ಶನಿವಾರಗಳಂದು ಪೂಜೆ ಮಾಡಿಸೋದ್ರಿಂದಲೂ ನಿಮಗೆ ಶನಿ ದೋಷದ ಪ್ರಾಬಲ್ಯತೆ ಕಡಿಮೆ ಆಗ್ತದೆ. ಸಾಧ್ಯ ಆದರೆ ಅಂತಿಮ ಸಮಯ ಆಗಿರೋದ್ರಿಂದ ವಿಶೇಷವಾಗಿ ಎಳ್ಳೆಣ್ಣೆ ಅಭಿಷೇಕ ಮಾಡ್ತಕ್ಕಂಥ ದೇವಸ್ಥಾನಗಳಲ್ಲಿ ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡಿ ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು ಬಹಳ ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ, ಬೆಲ್ ಐಕಾನ್ ಒತ್ತಿ. ನಮಸ್ಕಾರ.